ಎಲ್ಲಿವರೆಗೆ ದುಡ್ಡು ಕೊಟ್ಟು ಓಟ್ ಹಾಕಿಸ್ಕೊಳ್ಳೋರು, ದುಡ್ಡು ಕೊಟ್ಟು ಓಟ್ ಹಾಕಿರ್ತಾರೆ ಅಲ್ಲಿ ಮಟ್ಟ ನೀವೇನು ಕೇಳಂಗಿಲ್ಲ. ನನ್ನ ವೈಯಕ್ತಿಕ ಪ್ರಜಾಪ್ರಭುತ್ವ ನಾಮಕೆ ವಾಸ್ತೆ. ನೀವು ದುಡ್ಡು ಕೊಟ್ಟು ಓಟ, ಈಗ ನಾ ಅದೀನಿ, ನಮ್ಮಲ್ಲಿ ಶರ್ಟ್ ಹಿಡಿದು ಕೇಳ್ತಾರೆ ಟೀಚರ್ಸು, ಇದೇ ನಿಮ್ಮಲ್ಲೇ ಕೇಳ್ತಾರೆ. ನಾವು ಯಾವ ಕಡೆ 10 ಪೈಸೆ ಮುಟ್ಟಂಗಿಲ್ಲ, 10 ಪೈಸೆ ಮಾಡೋಂಗಿಲ್ಲ, ಕೆಲಸ ಮಾಡ್ತೀವಿ. ಅದಕ್ಕೆ ನಮಗೆ ಶರ್ಟ್ ಹಿಡಿದು ಕೇಳುವಂಥ ಅಧಿಕಾರ ಇರ್ತದೆ. ಇಲ್ಲೇ ಒಂದು ಉದಾಹರಣೆ ಹೇಳ್ತೀನಿ. ನೀವು ನಿಮ್ಮ ಇದ್ರದ್ದು ಒಬ್ಬ ಶಾಸಕರು ಒಬ್ಬರು ಬಂದರು, ಯಾಕೋ ಮಾಸ್ತರ ನೀನು ನನಗೆ ಹಂಗೆ ಓಟ್ ಹಾಕಿನ, 10,000 ರೂಪಾಯಿ ತೊಗೊಂಡಿಲ್ಲ, ನಡಿಯೋ ಕಡೆ ಅಂದ್ಬಿಟ್ಟು ಸುಮ್ಮನೆ. ಇದು ನಿಮಗೆ ಇದು ಆರಿಸಿ ಬಂದ ಕಳಿಸಿರ್ತಾರಲ್ಲ, ಇವ್ರು ಯಾಕೆ ಕೇಳೋದಿಲ್ಲ?
ವಾಸ್ತವ
ಈಗ ಓಟ್ ಹಾಕಿ ಆರಿಸಿ ಕಳಿಸಿರ್ತಾರಲ್ಲ, ನಮ್ಮೂರಿಗೆ ರಸ್ತೆ ಆಗಿಲ್ಲ, ನಮ್ಮೂರಿಗೆ ಕುಡಿಯೋಕೆ ನೀರಿಲ್ಲ, ಈಗ ಐತಿ. ಈಗ ಕೆಲವು ಈಗೆಲ್ಲ ಅತಿವೃಷ್ಟಿ ಅನಾವೃಷ್ಟಿ ಇವೆಲ್ಲ ನಾ ಹಾಕಿದ್ದೀನಿ, ಕೇಳಿ ಅದಕ್ಕೊಂದು ತಾರ್ಕಿಕ ಎಂಡಕ್ಕೂ ಹೆಂಗಿಲ್ಲ.
ಎಲ್ಲಿ ಕೇಳಲಿಕ್ಕೆ
ಎಲ್ಲಿವರೆಗೆ ದುಡ್ಡು ಕೊಟ್ಟು ಓಟ್ ಹಾಕಿಸ್ಕೊಳ್ಳೋರು, ದುಡ್ಡು ಕೊಟ್ಟು ಓಟ್ ಹಾಕಿರ್ತಾರೆ ಅಲ್ಲಿ ಮಟ್ಟ ನೀವೇನು ಕೇಳಂಗಿಲ್ಲ. ನನ್ನ ವೈಯಕ್ತಿಕ ಪ್ರಜಾಪ್ರಭುತ್ವ ನಾಮಕೆ ವಾಸ್ತೆ. ನೀವು ದುಡ್ಡು ಕೊಟ್ಟು ಓಟ, ಈಗ ನಾ ಅದೀನಿ, ನಮ್ಮಲ್ಲಿ ಶರ್ಟ್ ಹಿಡಿದು ಕೇಳ್ತಾರೆ ಟೀಚರ್ಸು, ಇದೇ ನಿಮ್ಮಲ್ಲೇ ಕೇಳ್ತಾರೆ. ನಾವು ಯಾವ ಕಡೆ 10 ಪೈಸೆ ಮುಟ್ಟಂಗಿಲ್ಲ, 10 ಪೈಸೆ ಮಾಡೋಂಗಿಲ್ಲ, ಕೆಲಸ ಮಾಡ್ತೀವಿ. ಅದಕ್ಕೆ ನಮಗೆ ಶರ್ಟ್ ಹಿಡಿದು ಕೇಳುವಂಥ ಅಧಿಕಾರ ಇರ್ತದೆ. ಇಲ್ಲೇ ಒಂದು ಉದಾಹರಣೆ ಹೇಳ್ತೀನಿ. ನೀವು ನಿಮ್ಮ ಇದ್ರದ್ದು ಒಬ್ಬ ಶಾಸಕರು ಒಬ್ಬರು ಬಂದರು, ಯಾಕೋ ಮಾಸ್ತರ ನೀನು ನನಗೆ ಹಂಗೆ ಓಟ್ ಹಾಕಿನ, 10,000 ರೂಪಾಯಿ ತೊಗೊಂಡಿಲ್ಲ, ನಡಿಯೋ ಕಡೆ ಅಂದ್ಬಿಟ್ಟು ಸುಮ್ಮನೆ. ಇದು ನಿಮಗೆ ಇದು ಆರಿಸಿ ಬಂದ ಕಳಿಸಿರ್ತಾರಲ್ಲ, ಇವ್ರು ಯಾಕೆ ಕೇಳೋದಿಲ್ಲ?
ವಾಸ್ತವ
ಈಗ ಓಟ್ ಹಾಕಿ ಆರಿಸಿ ಕಳಿಸಿರ್ತಾರಲ್ಲ, ನಮ್ಮೂರಿಗೆ ರಸ್ತೆ ಆಗಿಲ್ಲ, ನಮ್ಮೂರಿಗೆ ಕುಡಿಯೋಕೆ ನೀರಿಲ್ಲ, ಈಗ ಐತಿ. ಈಗ ಕೆಲವು ಈಗೆಲ್ಲ ಅತಿವೃಷ್ಟಿ ಅನಾವೃಷ್ಟಿ ಇವೆಲ್ಲ ನಾ ಹಾಕಿದ್ದೀನಿ, ಕೇಳಿ ಅದಕ್ಕೊಂದು ತಾರ್ಕಿಕ ಎಂಡಕ್ಕೂ ಹೆಂಗಿಲ್ಲ.
ಎಲ್ಲಿ ಕೇಳಲಿಕ್ಕೆ.